ಬೆಳಿಗ್ಗೆ ಉಳಿದ ತಿಂಡಿಯನ್ನು ಸಂಜೆ ಕೊಟ್ಟರೆ ಅದು ಯಾರಿಗೂ ಬೇಡ. ಅದಕ್ಕೆ ಬೆಳಿಗ್ಗೆ ಉಳಿದ ತಿಂಡಿಯಿಂದ ಒಂದು ಇನ್ಸ್ಟಂಟಾಗಿ Fastfood ಮಾಡಿಕೊಂಡು ಕೊಟ್ಟರೆ ಈ ರೀತಿ ಚೆನ್ನಾಗಿ ತಿಂತಾರೆ ಇಷ್ಟಪಟ್ಟು, ತುಂಬ ಖುಷಿ ಆಗ್ತದೆ. ಇವತ್ತಿನ ರೆಸಿಪಿ ಬೆಳಿಗ್ಗೆ Left over ಬೆಳಗಿನ ತಿಂಡಿ.
ಇಲ್ಲಿ ಇಷ್ಟು ನೀರು ದೋಸೆ ಉಳಿದಿದೆ. ಬೆಳಗ್ಗಿನ ನೀರು ದೋಸೆ ಉಳಿದ್ರೆ ಸಂಜೆಗೆ ಕೊಟ್ಟರೆ ಮಕ್ಕಳಿಗೆ, ಇವತ್ತು ಬೆಳಿ ಸಂಜೆ ಕೂಡ ನೀರು ದೋಸೆನಾ ಬೆಳಿಗ್ಗೆನೂ ನೀರು ದೋಸೆ ಅಂತ ಹೇಳ್ತಾರೆ. ಅದಕ್ಕೆ ಈ ನೀರು ದೋಸೆಯಿಂದ ರಪಕ್ಕೊಂದು Fastfood ಮಾಡುವ, ತುಂಬ ಖುಷಿ ಆಗ್ತದೆ ಮಕ್ಕಳಿಗೆ, ಹಾಗೇನೆ ಆರೋಗ್ಯಕರ ಕೂಡ. ಬನ್ನಿ ಶುರು ಮಾಡುವ. ಇಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ, ಅದಕ್ಕೆ ಸ್ವಲ್ಪ ಎಣ್ಣೆ, ಒಂದು ಎರಡು ಸ್ಪೂನಷ್ಟು ಎಣ್ಣೆ ಬಿಸಿ ಆಗುವಾಗ ಒಂದು ದೊಡ್ಡ ಈರುಳ್ಳಿ, ಹಾಗೇನೆ ನಾನಿಲ್ಲಿ ಒಂದೆರಡು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಮೆಣಸನ್ನು ಸ್ಕಿಪ್ ಮಾಡ್ಬೋದು, ಸಣ್ಣ ಸಣ್ಣ ಮಕ್ಕಳಾದ್ರೆ ಕಾಯಿ ಮೆಣಸು ಬೇಡ, ಮಧ್ಯೆ ಮಧ್ಯೆ ಸಿಗುವಾಗ ಖಾರ ಆಗ್ತದೆ ಮಕ್ಕಳಿಗೆ. ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಇದರ ಹಸಿ ವಾಸನೆ ಎಲ್ಲ ಹೋಗಲಿ. ಈರುಳ್ಳಿ ಸ್ವಲ್ಪ ಬಾಡಿದ ಮೇಲೆ ಎರಡು ಟೊಮೆಟೊ. ಈರುಳ್ಳಿ ಕೆಂಪಗೆ ಆಗಬೇಕು ಅಂತಿಲ್ಲ, ಸ್ವಲ್ಪ ಕ್ರಂಚಿಯಾಗಿದ್ದರೂ ನಡೀತದೆ. ಈಗ ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಟೊಮೆಟೊ ಬೇಗ ಬೇಯಲಿಕ್ಕೆ ಹಾಗೆಯೇ ಈ ಮಸಾಲೆಗೆ ಎಷ್ಟು ಬೇಕು ಅಷ್ಟೇ ಉಪ್ಪು ಹಾಕುವ, ಬೇಗ ಬೇಯ್ತದೆ. ಮತ್ತು ಉಪ್ಪು ಹಾಕಿದರೆ ಟೊಮೆಟೊ ಬೇಗ ನೀರು ಕೂಡ ಬಿಡ್ತದೆ, ತಳ ಅಂಟುವುದಿಲ್ಲ. ಸಾಫ್ಟ್ ಆಗುವಾಗ ಇಲ್ಲಿ ಕ್ಯಾರೆಟನ್ನು ಈ ರೀತಿ ಉದ್ದುದ್ದಕ್ಕೆ ಕಟ್ ಮಾಡಿದೆ. ನಾನು ದೊಡ್ಡ ಕ್ಯಾರೆಟ್ ಹಾಕ್ತಾ ಇದ್ದೇನೆ. ಜಾಸ್ತಿ ತರಕಾರಿ ಹಾಕಿ, ತರಕಾರಿ ತಿನ್ನದ ಮಕ್ಕಳಿಗೂ ಈ ರೀತಿ ತರಕಾರಿಯನ್ನು ಸ್ವಲ್ಪ ತಿನ್ನಿಸ್ಬೋದು, ಸ್ವಲ್ಪ ಜಾಸ್ತಿಯಾಗಿ. ಈ ರೀತಿ ಜಾಸ್ತಿ ಹಾಕಿದರೆ. ನಾನು ದೊಡ್ಡದೊಂದು ಕ್ಯಾರೆಟ್ ಹಾಕಿದ್ದೇನೆ. ಕ್ಯಾರೆಟ್ ಸ್ವಲ್ಪ ಮಿಕ್ಸ್ ಆಗಲಿ. ಕ್ಯಾರೆಟ್ ಎಲ್ಲ ತುಂಬ ಬೇಯಬೇಕು ಅಂತಿಲ್ಲ, ಒಂದು ಎರಡು ನಿಮಿಷ ಮಿಕ್ಸ್ ಮಾಡಿದ ನಂತರ ಇಲ್ಲಿ ಒಂದು ಕ್ಯಾಪ್ಸಿಕಮ್ ಕೂಡ ಸೇರಿಸ್ತಾ ಇದ್ದೇನೆ. ಇನ್ನು ನೀವು ಕ್ಯಾಬೇಜ್ ಹಾಕ್ಬೋದು, ಬಟಾಣಿ, ಹಸಿ ಬಟಾಣಿ ಇದ್ದರೆ ಬಟಾಣಿ ಹಾಕ್ಬೋದು. ಈ ಕ್ಯಾಪ್ಸಿಕಮ್ ಹಾಕಿ ಮಿಕ್ಸ್ ಆದ ತಕ್ಷಣ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಮೆಣಸಿನ ಹುಡಿ, ಅರ್ಧ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಚಿಟಿಕೆಯಷ್ಟು ಅರಶಿನ, ಎಲ್ಲವನ್ನು ಹಾಕಿ ಒಮ್ಮೆ ಮಿಕ್ಸ್ ಕೊಡುವ. ಈಗ ಮಸಾಲೆ ಕರ ಕರಟಿ ಹೋಗಬಾರ್ದು, ಅದಕ್ಕೋಸ್ಕರ ಮಿಕ್ಸ್ ಆದ ತಕ್ಷಣ ಇದಕ್ಕೆ ಸ್ವಲ್ಪ ನೀರು ಹಾಕುವ, ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿದನ್ನು ಸ್ವಲ್ಪ ಮಸಾಲೆ ಎಲ್ಲ ಕೂಡ ಬೇಯಲಿ, ಸ್ವಲ್ಪ ಈ ಕ್ಯಾರೆಟ್ ಕೂಡ ಸ್ವಲ್ಪ ಬೇಯಲಿ. ಸ್ವಲ್ಪ ಹೊತ್ತು ಮುಚ್ಚಿಡುವ, ಒಂದು ಎರಡು ನಿಮಿಷ. ಹಾಕಿದ್ರೆ ನಮಗೆ ಗ್ರೇವಿ ಥರ ಸಿಗುದು, ಇಲ್ಲದಿದ್ರೆ ತುಂಬ ಡ್ರೈ ಡ್ರೈ ಆಗ್ತದೆ. ಈಗ ಇಲ್ಲಿ ಮಸಾಲೆ ಬೇಯುವಾಗ ಈ ನೀರು ದೋಸೆಯನ್ನು ನಾವು ತುಂಡು ತುಂಡಾಗಿ ಕಟ್ ಮಾಡುವ.
ಈ ರೀತಿ. ಈಗ ಸ್ವಲ್ಪ ಈ ರೀತಿ ನೀರಿನ ಪಸೆ ಪಸೆ ಇರಲಿ. ಈಗ ಇದಕ್ಕೆ ಈ ಕಟ್ ಮಾಡಿದಂಥ ನೀರು ದೋಸೆಗಳನ್ನು ಹಾಕುವ. ನನ್ನ ಹತ್ರ ಕಬಾಬ್ ಪೀಸ್ ಇತ್ತು, ಇದನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ದೇನೆ, ಶ್ರೆಡ್ ಮಾಡಿ ಕಬಾಬ್ ಪೀಸ್ ಹಾಕ್ಬೋದು. ನಿಮ್ಮ ಹತ್ರ ಕಬಾಬ್ ಇಲ್ಲ ಅಂದರೆ ಪನೀರ್ ಕೂಡ ಹಾಕ್ಬೋದು, ಅಥವಾ ಮೊಟ್ಟೆ ಮೊಟ್ಟೆಯನ್ನು ಬೇಯಿಸಿದ ಮೊಟ್ಟೆಯನ್ನು ಪೀಸ್ ಮಾಡಿ ಕೂಡ ಹಾಕ್ಬೋದು. ಅಥವಾ ಫಸ್ಟಿಗೆನೆ ಸ್ವಲ್ಪ ಮೊಟ್ಟೆಯನ್ನು ಎಣ್ಣೆ ಹಾಕಿ ಬಾಣಲೆಗೊಂದು ಮೊಟ್ಟೆ ಹಾಕಿ ಪುಡಿ ಪುಡಿ ಮಾಡಿ ಬುರ್ಜಿ ಥರ ಮಾಡಿ ಎತ್ತಿಟ್ಟು ಅದನ್ನೀಗ ಹಾಕ್ಬೋದು. ಎಂತೆಲ್ಲ ಅಂದರೆ ಪನೀರ್ ಕೂಡ ಹಾಕ್ಬೋದು, ಇಲ್ಲದ್ರೆ ಬೇಯಿಸಿದ ಚಿಕನ್ ಕೂಡ ಹಾಕ್ಬೋದು, ಕಬಾಬೇ ಹಾಕಬೇಕು ಅಂತಿಲ್ಲ. ಇನ್ನು ಇದನ್ನು ಜೊತೆಗೆ ಎಲ್ಲ ಮಿಕ್ಸ್ ಮಾಡುವ. ಇನ್ನು ಇದನ್ನು ಚೈನೀಸ್ ಸ್ಟೈಲಲ್ಲಿ ಕೂಡ ಮಾಡ್ಬೋದು, ಸಾಸ್ ಎಲ್ಲ ಹಾಕಿ, ಟೊಮೆಟೊ ಸಾಸ್, ಸೋಯಾ ಸಾಸ್ ಎಲ್ಲ ಹಾಕಿ. ನಾನು ಈ ರೀತಿ ಇಂಡಿಯನ್ ಸ್ಟೈಲ್ ಇದು. ಚೈನೀಸ್ ಚೈನೀಸ್ Fastfood ಲ್ಲಿ ಇದೆಲ್ಲ ಇರ್ತದಲ್ಲ, ನೂಡಲ್ಸ್ ಎಲ್ಲ, ಹಾಗೆ ಕೂಡ ಮಾಡ್ಬೋದು. ಮತ್ತು ಇದಕ್ಕೆ ನಾನು ಇದಕ್ಕೆ ಸಾಸ್ ಎಲ್ಲ ಹಾಕಲಿಲ್ಲ, ತಿನ್ನುವಾಗ ಹಾಕ್ಕೊಂಡು ತಿನ್ನಲಿ ಅಂತ. ಈಗ ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಉದುರಿಸಿ ಮಿಕ್ಸ್ ಕೊಡುವ. ಜಾಸ್ತಿ ಮಿಕ್ಸ್ ಮಾಡಿ ಪುಡಿ ಪುಡಿ ಮಾಡೋದು ಬೇಡ, ಜಸ್ಟ್ ಮಸಾಲೆ ಮಿಕ್ಸ್ ಆದರೆ ಸಾಕು. ಗ್ಯಾಸ್ ಆಫ್ ಮಾಡುವ. ಮಗನಿಗೆ ಮತ್ತು ಯಜಮಾನರಿಗೆ ಸರ್ವ್ ಮಾಡ್ತಿದ್ದೇನೆ, ಅವರ ರಿಯಾಕ್ಷನ್ ನೋಡುವ. ಇದಕ್ಕೆ ಇನ್ನೂ ಸ್ವಲ್ಪ ಕಬಾಬ್ ಪೀಸ್ ಜಾಸ್ತಿ ಹಾಕಬೇಕಿತ್ತು. ಈ ಕಬಾಬ್ ಪ್ರಿಯರಿಗೆ ಉಂಟಲ್ಲ, ಕಬಾಬ್ ಜಾಸ್ತಿ ಹಾಕಿದ್ರೆ ಒಳ್ಳೇದಾಗ್ತದೆ. ಕಬಾಬಿನ ಜೊತೆಗೆ ತರಕಾರಿ ಕೂಡ ಹೋಗ್ತದೆ, ಹೂವಿನ ಜೊತೆ ನಾರು ಸ್ವರ್ಗ ಸೇರಿತು ಅಂತ ಹೇಳ್ತಾರಲ್ಲ ಹಾಗೆ. ಹ್ಞೂ ಎಂತ
ಸೂಪರ್ ಆಗಿದೆ, ಒಳ್ಳೆ ಖಾರ.
ಸಾಸ್ ಪ್ರಿಯರು ಈ ರೀತಿ ಸಾಸ್ ಹಾಕೊಂಡು ತಿಂದರೆ ಆಯಿತು ನೋಡಿ.
ಅದು ಇಲ್ಲಿ ಇದು Fastfood ಗೆಲ್ಲ ಈಗ ಈಗ ಕೊಡ್ತಾರಲ್ಲ, ಅದು ಸಾಸ್ ಹಾಕಿದರೆ ಒಳ್ಳೆ ಟೇಸ್ಟ್ ಬರ್ತದೆ.
ಹಾಂ, ಸಾಸ್ ಹಾಕೊಂಡು